ಇವತ್ತು ಕೂಡ ಇಂಥ IT BT technology ಕಾಲದಲ್ಲಿ ಅಂಬೇಡ್ಕರ್ ಆದಂತ ಅವಮಾನ ಮತ್ತೆ ನಮಗೂ ಆಗ್ತಾ ಇದೆ. ಬಂಧುಗಳೇ, ಈ ಬರೀ ಸ್ಟ್ರೈಕ್ ಅಷ್ಟೇ ಮತ್ತೆ ಹೋರಾಟಗಳಷ್ಟೇ ಸೀಮಿತವಾಗದೇನೆ ಆ ಲುಚ್ಚ ಆ ಕೇಂದ್ರ ಗೃಹ ಮಂತ್ರಿ ಈಗ ಆಲ್ರೆಡಿ 2 ಸಾರಿ ಗಡಿಪಾರ ಆಗಿದ್ದವನು, ಅವನ್ನ ಮತ್ತೆ ನರೇಂದ್ರ ಮೋದಿ ಅವರೇ ನೀವು ಗೃಹ ಮಂತ್ರಿ ಮಾಡ್ಕೊಂಡು ಕುಂಡಿಸ್ಕೊಂಡು ಪಕ್ಕದಲ್ಲಿ ನೀವು ಅಂಬೇಡ್ಕರ್ ಬಗ್ಗೆ ಇಷ್ಟು ಲಘುವಾಗಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಲ್ಲ, ಫಸ್ಟ್ ನೀವು ರಾಜೀನಾಮೆ ಕೊಡಿ, ಆಮೇಲೆ ಮಿತ್ರ ರಾಜೀನಾಮೆ ಕೊಡ್ಲಿ. ನರೇಂದ್ರ ಮೋದಿ ಮೊದಲು ನೀವು ರಾಜೀನಾಮೆ ಕೊಡಿ. ಯಾಕೆ ಕೊಡಿ ಅಂತ ಕೇಳ್ತದೆ ಅಂದ್ರೆ, ಆಲ್ರೆಡಿ ಗಡಿಪಾರ ಆಗಿರ್ತಕ್ಕಂತಹ ಅಮಿತ್ ಶಾ ನಮ್ಮ ಮತ್ತೆ ನಿಮ್ಮ ಸಂಪುಟಕ್ಕೆ ಸೇರಿಸ್ಕೊಂಡು ನೀವು ಯಾವ ಯಾವ ನೈತಿಕತೆ ಆಧಾರದ ಮೇಲೆ ಅವನಿಗೆ ನೀವು ಒಂದು ಸಚಿವ ಸ್ಥಾನ ಕೊಟ್ರಿ? ಹಾಗಾಗಿ ನೀವು ರಾಜೀನಾಮೆ ಕೊಡಿ.
ಆಯ್ತಾಯ್ತು.
ಅಣ್ಣ ಹೇಳ್ತೀನಿ. ಹಾಗಾಗಿ ನೋಡಿ ನೋಡಿ, ನಮ್ಮ ಬಹುಜನಗಳ ಬೇಡಿಕೆ ಇರೋದೊಂದೇ, ಅಂಬೇಡ್ಕರ್ ನಮ್ಗೆ ದೇವರು. ನಾವು 1000 ಸತಿ ಯಾವ ದೇವ್ರನ್ನು ಸ್ಮರಣೆ ಮಾಡಬಾರ್ದಕ್ಕೆ ಅವಕಾಶ ಇಲ್ಲ. ನಾವು ಅಂಬೇಡ್ಕರ್ ದೇವರು. ನಾನು ಕುರುಬ ಸಮಾಜದ ಪ್ರತಿನಿಧಿಯಾಗಿ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಒಂದು ಮಾತು ಹೇಳಿದ್ರು, ನಾನು ಅಂಬೇಡ್ಕರ್ ಇಲ್ಲದೆ ಇದ್ರೆ ನಾನು ಕುರಿ ಮೇಯಿಸ್ತಾ ಇರ್ಬೇಕಾಯ್ತು ಅಂತಂದ್ರು. ಹಾಗಾಗಿ ಈಗ ನಾವೆಲ್ಲರೂ ಅಂಬೇಡ್ಕರ್ ವಾದಿಗಳು. ಗೃಹ ಸಚಿವರೇ ರಾಜೀನಾಮೆ ಕೊಡಿ.